ಮೂಲ ಪ್ರಕೃತಿ ಇವಳು ದೆಸೆಯಲಿ ಫಲರ ನಿರ್ಮೂಲ ಗೈವ ದೇವತಾನಿಂದಲೇ ಫಲರ ನಿರ್ಮೂಲ ಗೈವ ನಿರ್ಮೂಲ ಗೈವ ನಿರ್ಮೂಲ ಗೈವ ದೇವತಾದಿಂದಲೇ. ತಾಳಿ ರಾಮಾವತಾರ ತಾಳಿ ರಾಮಾವತಾರ ರಾಮಾವತಾರ ರಾಮಾವತಾರ. ಮೂಲ ಪುರುಷ ವಿಶ್ವಮೂರ್ತಿ, ಮೂಲ ಪುರುಷ ವಿಶ್ವಮೂರ್ತಿ, ಮೂಲ ತನುಜ ಹರಿದು, ಮೂಲ ತನುಜ ಹರಿದು, ತನುಜ ಹರಿದು, ತನುಜ ಹರಿದು ಅಗ್ನಿ ಜ್ವಾಲೆಯೊಳಗೆ ಪರಿಗಿಸಿದನು. ಅಗ್ನಿ ಜ್ವಾಲೆಯೊಳಗೆ ಪರಿಗಿಸಿದನು. ಸತಿಯ ಮೇಲೆ ಕೂಡಿ ಮುದವ ತಾತನು. ಮೂಲ ಪುರುಷ ವಿಶ್ವಮೂರ್ತಿ ಸತಿಯ ಮೇಲೆ ಕೂಡಿ ಮುದವ ತಾತನು. ಯಾತಕ್ಕಿಂತೋ ನುಡಿವೆ ಮೂರ್ಖನೇ.
ವೀರಮಣಿ, ಶ್ರೀರಾಮಚಂದ್ರನ ಚಾರಿತ್ರ್ಯದ ಬಗ್ಗೆ, ವಂಶಾವಳಿಯ ಬಗ್ಗೆ ನೀ ಆಡಿದ್ದನ್ನು ಕೇಳುವಾಗ ನಿನ್ನದ್ದು ಚಕ್ರವರ್ತಿ ಪೀಠದಿಂದ ಹೊರಗಲ್ಲ ಅಂತ ನೀನೇ ಬಿಂಬಿಸಿದ ಹಾಗಾಯಿತು. ಅದರಲ್ಲಿಯೂ ರಾಮನ ಕುರಿತಾಗಿ ನೀ ಯೋಚನೆ ಮಾಡು. ಇಕ್ಷ್ವಾಕು ಅಂತ ನೀ ಆಡಿದೆ. ಯಾರನ್ನೂ ಇಕ್ಷ್ವಾಕು ವಂಶಜ ಅಂತ ಕರೆಯುತ್ತಾರೆ. ಆದರೆ ರಾಮನನ್ನು ಅಡಿಗಡಿಗೆ ಇಕ್ಷ್ವಾಕು ವಂಶ ಸಂಭವ ಕರೆಯುತ್ತಾರೆ.
ರಘುವಿನ ನಂತರ ರಾಘವ ಎನ್ನುವ ಅನ್ವರ್ಥ ಇಷ್ಟರವರೆಗೆ ಯಾರಿಗೂ ಬರಲಿಲ್ಲ.
ರಘುನಾಥನೆನ್ನುವಂತ ನೆಗಳತೆಯನ್ನು ಪಡೆದವರು ರಘುವಿನ ನಂತರ ಇವನೇ
ರಘು, ಆ ನಂತರದಲ್ಲಿ ರಾಘವನಾದ. ಸುಮ್ಮನೆ ಪೂರ್ವಿಕರ ಹೆಸರು ಮತ್ತೆ ಹುಟ್ಟಿದವರಿಗೆ ಬರುವುದಿಲ್ಲ. ಪೂರ್ವಿಕರು ತೋರಿಸಿದ ಸಾಧನೆಯನ್ನು ತಾನು ಮತ್ತೊಮ್ಮೆ ತನ್ನ ಜೀವಿತದಲ್ಲಿ ಅನಾವರಣಗೊಳಿಸಿದಾಗ ಮಾತ್ರ ಅದು ತಾನಾಗಿ ಬರ್ತದೆ. ರಾಮಯ್ಯ ಒಬ್ಬ ಮನುಷ್ಯ, ಯೋಚನೆ ಮಾಡು. ವೀರ ದಶರಥ ನೃಪತಿ ಒಂದಲ್ಲ ಎರಡಲ್ಲ ಅರವತ್ತು ಸಾವಿರ ವರ್ಷಗಳವರೆಗೆ ರಾಜ್ಯಭಾರ ಮಾಡಿದವ. ಮಕ್ಕಳಿಲ್ಲದೆ ಇದ್ದ ಸಂದರ್ಭದಲ್ಲಿ ನಡೆಸಿದ ಋಷಿಪ್ರಣೀತವಾದ ಅಶ್ವಮೇಧ, ಅದರ ಒಳಗಣ ಪುತ್ರಕಾಮ್ಯ ಇಷ್ಟಿ ಯಜ್ಞೇಶ್ವರ ಯಜ್ಞಪಾಯಸವನ್ನು ತಂದುಕೊಡುವ ಕಾಲದಲ್ಲಿ ಹೇಳಿದನಂತೆ, ಕೊಳ್ಳಿದಂ ಕಾಮಧೇನುವಿನ ತೊಡೆಗೆಚ್ಚಲ ಕರೆದುಗೈದ ಪಾಯಸಮಿದಂ ಮರುಗುವ ಮರುಭೂಮಿ ನಗುವ ನಂದನ ವನಮಪ್ಪುದಿದನಿಯುಂಟೆ. ಮರುಭೂಮಿಯಂತಿದೆ ಪ್ರಪಂಚ, ನಂದನವನವಾಗಿ ನಳನಳಿಸಬೇಕು ಅಂತಿದ್ರೆ ಈ ಯಜ್ಞಪಾಯಸವನ್ನು ನಿನ್ನ ಸತಿಯರಿಗೆ ಕೊಡು. ಇತ್ತ ಕಡೆಯಿಂದ ಯಜ್ಞಪಾಯಸವನ್ನು ಸತಿಯರಿಗೆ ಹಂಚುವುದಕ್ಕೆ ವಿ ದಶರಥ ಮುಂದಾಗುತ್ತಾನೆ. ಅವರು ಉಣ್ಣುವ ಕಾಲದಲ್ಲಿ ಸಿದ್ಧಾಶ್ರಮದಲ್ಲಿ ಇರ್ತಾರೆ ವಿಶ್ವಾಮಿತ್ರರು. ಯಜ್ಞ ಮಾಡುತ್ತಾ ಇದ್ದ ಹೊತ್ತಿನಲ್ಲಿ ಅಂಬರವನ್ನು ನೋಡಿದಾಗ ವಿಶ್ವಜ್ಯೋತಿಯೊಂದು ಅಯೋಧ್ಯೆಯ ಪರಮ ಪವಿತ್ರವಾದ ರಾಜಗೋಪುರದಲ್ಲಿ ಇಳಿದದ್ದನ್ನು ಕಾಣ್ತಾರಂತೆ. ಇದು ಬರೇ ವಿಶ್ವಜ್ಯೋತಿಯಲ್ಲ, ಇದು ಆರ್ಯಾವರ್ತದ ಧರ್ಮ ಜ್ಯೋತಿ, ಇದು ಸಾಕೇತ ವಂಶದ ಪುಣ್ಯ ಜ್ಯೋತಿ ಎಂಬ ಹಾಗೆ ಕೊಂಡಾಡಿದರಂತೆ. ಈ ಉದರದಲ್ಲಿ ಬೆಳೆದರು ನಾಲ್ಕು ಮಕ್ಕಳು. ಉದಿಸಿ ಬೆಳೆಯುತ್ತಾ ಇದ್ದ ಹಾಗೆ ವಿಶ್ವಾಮಿತ್ರರು ಬರ್ತಾರೆ. ಕಳುಹಿಸಿಕೊಡುವುದಕ್ಕೆ ದಶರಥ ಭೂಪತಿ ಒಪ್ಪುವುದಿಲ್ಲ. ಆ ಕಾಲಕ್ಕೆ ಅಗಸ್ತ್ಯರು ವಸಿಷ್ಠರು ಹೇಳ್ತಾರಂತೆ, ನಿನ್ನ ಮಕ್ಕಳು ಎನ್ನುವುದು ನಿನ್ನ ಭ್ರಮೆ, ಅಖಂಡವಾದ ಭೂಮಂಡಲದ ಧರ್ಮ ರಕ್ಷಣೆಯ ಸಾರಥಿಗಳಾಗಿ ಇಳಿದವರು ಅವರು ನಿಜವಾಗಿಯೂ ವಿಶ್ವರಥನ ಜೊತೆಯಲ್ಲಿ ಹೋಗಬೇಕಾದವರು ಅಂತ ಕಳುಹಿಸಿಕೊಟ್ಟರು. ವಿಶ್ವರಥರಾದಂತಹ ಕೌಶಿಕರ ಜೊತೆಯಲ್ಲಿ ಹೋಗುವ ಕಾಲದಲ್ಲಿ ಹೇಗೆ ಎಬ್ಬಿಸ್ತಾರೆ ಬಲ್ಲೆಯ? ಕೌಸಲ್ಯ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ ಮಹನಿಕಂ. ಶ್ರೀರಾಮ ಲಕ್ಷ್ಮಣ ದೇವೇ ಶರೀರ ಕೇಳಿ ಶಿಷ್ಯರನ್ನು ದೇವೇ ಶರೀರ ಅಂತ ಯಾವ ಗುರುವಾದರೂ ಕರೆದಾನ. ಹಾಗಿದ್ರೆ ಕರೆಯುವಲ್ಲಿ ಉದ್ದೇಶ ಏನು? ನೀನು ಕೌಸಲ್ಯೆಯ ಮಗ ಅಂತ ಕರೆದದ್ದಲ್ಲ, ಕೋಸಲದ ಪ್ರಜೆ ನೀನು. ಭವಿತವ್ಯದಲ್ಲಿ ಪ್ರತಿಯೊಬ್ಬ ಪ್ರಜೆಗಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಆಳಬೇಕಾದವ ನೀನು. ಜನಸೇವಕನಾಗಿ ಜನನಾಯಕನಾಗಬೇಕು ಎಂಬ ಹಾಗೆ ಯಾರು ಜನಸೇವಕನಾಗಿ ಜನನಾಯಕನಾಗುತ್ತಾನೋ ಅವನೇ ನಿಜವಾದ ವಿಶ್ವನಾಯಕನಾಗುವುದಕ್ಕೆ ಶಕ್ತನಿರುತ್ತಾನೆ. ಇದನ್ನು ಆಡಿದವರು ವಿಶ್ವಾಮಿತ್ರರಂತಹ ಋಷಿಗಳು. ರಾಮನನ್ನು ಕರಕೊಂಡು ಹೋಗುತ್ತಾರೆ.
ತಾಟಕೆಯ ವಧೆ ಆಗುತ್ತದೆ. ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ರಾಮ ಎಚ್ಚರಿಕೆ ವಹಿಸ್ತಾನೆ. ಕೊಲ್ಲಬಹುದೇನಯ್ಯ ಆ ಹೆಣ್ಣು ಮೂಳಿಯ, ಆಧಾರ ಕೊಡ್ತಾರೆ ಮೃತ್ಯುಂಜಯನದ್ದು. ಹೀಗೆ ಮುಂದುವರಿದು ನೀ ನೋಡು. ಅಯೋಧ್ಯೆಯಲ್ಲಿ ದುಷ್ಟಮುಕ್ತಗೊಳಿಸಿದ ನಂತರದಲ್ಲಿ ರಾಮಪಟ್ಟಾಭಿಷೇಕ ನಿರ್ಣಯವಾಗುತ್ತದೆ. ಅಪ್ಪ ಹೇಳ್ತಾನೆ, ಮುಹೂರ್ತ ಇದೆ, ಕೈಕೆಗೆ ವಿಷಯ ಗೊತ್ತಾಗುತ್ತದೆ. ಮಂತರೆ ಕೈಕೇಯಿಯ ಚಿತ್ತನ ಮಂಥನದ ಫಲ ರಾಮ ವನಗಮಿ ವನಗಮನ ವನಗಮನ ಮಾಡಬೇಕಾಗುತ್ತದೆ. ಏನಂದೆ ನೀನು? ದಶರಥ ಹೇಳಿದನ. ದಶರಥ ಕೈಕೆಗೆ ಕೊಟ್ಟ ಮಾತು, ಒಬ್ಬ ಚಕ್ರವರ್ತಿಯಾಗಿ ಕೊಟ್ಟ ಮಾತು, ಆತ್ಮಾವೈ ಪುತ್ರನಾಮಾಸಿ. ಅಪ್ಪನ ಮಗನ ಹೆಂಡತಿಯ ಗರ್ಭದಲ್ಲಿ ಮಗನಾಗಿ ಉದಿಸ್ತಾನೆ. ಈ ಸತ್ಯವನ್ನರಿತ ರಾಮ ಲೇಸನಾಡಿದಿರುವ ಈ ಸ್ವಲ್ಪ ಕಾರ್ಯಕ್ಕೆ ಅಧಿಕಾರಕ್ಕಾಗಿ ಹಪಹಪಿಸಿದವನಲ್ಲ. ಅಧಿಕಾರ ಬೇಕು ಅಂತಿದ್ರೆ ಒಂದನ್ನು ಬಿಟ್ಟು ಇನ್ನೊಂದಕ್ಕೆ ಹಾರುವವರು ಈ ಪ್ರಪಂಚದಲ್ಲಿ ಎಷ್ಟು ಮಂದಿ ಪಕ್ಷಾಂತರಿಗಳು ಬೇಕು. ಆದರೆ ಜೀವನದಲ್ಲಿ ನಿಷ್ಪಕ್ಷಪಾತವಾದ ಧೋರಣೆಯನ್ನು ಕಾಣಿಸಿ ಅಧಿಕಾರ ಮುಖ್ಯ ಅಲ್ಲ, ಪಿತೃವಾಕ್ಯ ಮುಖ್ಯ ಅಂತ ಅಯೋಧ್ಯೆಯಿಂದ ಹೊರಟ ರಾಮ.
ನಿಷ್ಪಕ್ಷಪಾತರು ಲೋಕಮುಖದಲ್ಲಿ ಯಾರು ಕೇಳಿದ್ರೆ ಯಾವ ಪಕ್ಷಕ್ಕೂ ಸೇರಿಸ್ಕೊಳ್ಳದೆ ಇದ್ರೆ ಅವನು ನಿಷ್ಪಕ್ಷಪಾತನಾಗಿಯೇ ಉಳ್ಕೊಳ್ತಾನೆ.
ಹಾ ಹ್ಮ್ ಆದರೆ ಒಂದು, ಇವ ಎಲ್ಲಾ ಪಕ್ಷೀಯರು ಕರೆಯುವ ರಾಮ, ಋಷಿಗಳು ಕರೆದ್ರು, ಹೋಗಲಿಲ್ಲ ರಾಮ. ಆದ್ದರಿಂದ ಅಲ್ಲಿ ರಾಮನ ತತ್ವವನ್ನು ನೀ ಅರ್ಥ ಮಾಡಿಕೊಳ್ಳಬೇಕು.
ಹಾ
ಹೊರಡುವ ಕಾಲದಲ್ಲಿ ಒಂದು ಹೊತ್ತಿನ ಅನ್ನವನ್ನಾದರೂ ಉಂಡು ಹೋಗು ಮಗ. ಒಂದು ಮನೆಯಲ್ಲಿ ಅನ್ನ ಉಂಡ ಕ್ಷಣದಲ್ಲಿ ಮನಸ್ಸು ಬದಲಾದೀತು. ಆದ್ದರಿಂದ ಮೊದಲು ಕೊಟ್ಟ ಮಾತಿಗೆ ಮೊದಲೇನ ವಾಗ್ದಾನವಿತ್ತ ಕಾರಣ ಉಣ್ಣುವುದಕ್ಕಾಗುವುದಿಲ್ಲ ಅಂತ ಹೊರಟು ಬರ್ತಾನೆ. ಅಲ್ಲಿ ರಾಮನಲ್ಲಿ ಕಾಣಬೇಕಾದದ್ದು ಮನನಶೀಲ ಪ್ರವೃತ್ತಿ ವೀರಮಣಿ.
ಅವನಿಗೆ ಹೆಂಡತಿಯಲ್ಲಿ ಮಾತನಾಡುವುದಕ್ಕೆ ಸಮಯ ಸಿಗ್ತದೆ, ತಮ್ಮ ಲಕ್ಷ್ಮಣನಲ್ಲಿ ತಾಯಿಯಲ್ಲಿ ವಿಚಾರಿಸಿಕೊಂಡು ಬಾ ಅಂತ ಹೇಳಲಿಕ್ಕೆ ಸಮಯ ಸಿಗ್ತದೆ.
ಹ್ಮ್ ಹ್ಮ್
ಅವತ್ತೇ ಹೋಗಬೇಕು ಎನ್ನುವುದು ಕೈಕೆಯ ಮಾತಾಗಿರಲಿಲ್ಲ.
ಹ್ಮ್
ಈರೇಳು ವರ್ಷ ವನವಾಸಕ್ಕೆ ಹೋಗಬೇಕು ಅಂತ ಹೇಳಿದ್ದು ಬಿಟ್ರೆ ಆ ಕ್ಷಣಕ್ಕೆ ಹೋಗಬೇಕು ಅಂತ ಹೇಳಿಲ್ಲ.
ಸರಿ. ಹ್ಮ್
ಅವತ್ತಿದ್ದು ಊಟ ಮಾಡಿ ಮಾರನೇ ದಿವಸ ಹೊರಡಬಹುದಿತ್ತಲ್ಲ. ಪರೋಕ್ಷವಾಗಿ ಅಪ್ಪನ ಮಾತನ್ನು ಸ್ವೀಕರಿಸುವವ ಪ್ರತ್ಯಕ್ಷವಾಗಿ ಹೇಳಿದ ಮಾತನ್ನು ಯಾಕೆ ಸ್ವೀಕರಿಸುವುದಿಲ್ಲ ಅಂತ.
ಹ್ಮ್ ಈಗ ಪಿತೃವಾಕ್ಯ ಪರಿಪಾಲನಾ ದೀಕ್ಷೆಯನ್ನು ರಾಮ ಒಪ್ಪಿಕೊಂಡದ್ದು ಮೊದಲು, ಅನ್ನ ಉಣ್ಣಬೇಕು ಅಂತ ಕೇಳಿದ್ದು ಮೊದಲು.
ಹಾ, ದೀಕ್ಷೆ ಒಪ್ಪಿಕೊಂಡದ್ದು ಸ್ವೀಕರಿಸಿದ್ದು ಮೊದಲು.
ಸ್ವೀಕರಿಸಿದ ಮೇಲೆ ಮತ್ತೆ ಉಣ್ಣುವುದು ಸರಿಯೋ ತಪ್ಪೋ ಒಬ್ಬ ರಾಜನೀತಿಜ್ಞನಾಗಿ ನೀ ತಿಳಿಯಬೇಕು.
ಅಂದರೆ
ದೀಕ್ಷೆಯನ್ನು ಒಪ್ಪಿಕೊಂಡ ತದನಂತರದಲ್ಲಿ ಅನ್ನ ರಾಮ ಉಂಡ ಅಂತಾದ್ರೆ ರಾಮನಿಗೆ ಅಯೋಧ್ಯೆಯ ನೆಲದಲ್ಲಿ ಋಣ ಉಂಟು ಅಂತ ನಿನ್ನಂತಹವರು ಭಾವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದಲೇ ರಾಮ ಒಪ್ಪಿಕೊಳ್ಳಲಿಲ್ಲ. ಮನಸ್ಸು ಬದಲಾಗಕೂಡದು ಎನ್ನುವುದರಿಂದ ಹೊರಟು ಬಂದ.
ಅಯೋಧ್ಯೆಯ ಅನ್ನ ಬಿಟ್ಟಿದ್ದಾನೆ, ಅಯೋ ಅದೇ ಅಯೋಧ್ಯೆಯ ಆಭರಣ ಬಿಚ್ಚಿಟ್ಟಿದ್ದಾನೆ, ಅಯೋಧ್ಯೆಯ ಬಟ್ಟೆ ತಕೊಂಡೇ ಬಂದಿದ್ದಾನೆ, ಅದ್ ನೆನಪಿಟ್ಕೋ.
ಅಯೋಧ್ಯೆ ಅಯೋಧ್ಯೆಯ ಅನ್ನ ಬಿಟ್ಟ, ಅಯೋಧ್ಯೆಯ ಬಟ್ಟೆ ಯಾಕೆ ಧರಿಸಿದ ಗೊತ್ತಾ?
ಹಾ, ಯಾಕೆ?
ತಾನು ನಡೆಯುವ ಬಟ್ಟೆ ಅಂದ್ರೆ ದಾರಿ. ಪ್ರತಿಯೊಬ್ಬ ಧಾರ್ಮಿಕರಿಗೂ ಬಟ್ಟೆಯಾಗಬೇಕು, ದಾರಿಯಾಗಬೇಕು ಅಂತ ಧರಿಸಿ ಬಂದ. ರಾಮ ಬಂದ ನಂತರ ಋಷಿಗಳಿಗೆ ಬಟ್ಟೆ ಸಿಕ್ಕಿತು ವೀರಮಣಿ.
ಬದುಕಿನ ದಾರಿ,
ಬದುಕಿನ ದಾರಿ ಸಿಕ್ಕಿತು. ಸಾಧು ಸಜ್ಜನಿಯರಿಗೆ ಬದುಕಿನ ದಾರಿ ಸಿಕ್ಕಿತು. ಗಂಡ ನಿಲ್ಲದೆ ದುಃಖಿಸುತ್ತಾ ಇದ್ದ ರುಮೆಯಂತವರಿಗೆ ಬದುಕು ಸಿಕ್ಕಿತು. ರಾಮ ಬಟ್ಟೆ ಹಾಕಿಕೊಂಡದ್ದು ಬಟ್ಟೆ ಇಲ್ಲದೆ ಅಲ್ಲ, ಪ್ರತಿಯೊಬ್ಬರ ಬಾಳ ಬಟ್ಟೆಯನ್ನು ಸರಿ ಮಾಡುವುದಕ್ಕಾಗಿ ಬಟ್ಟೆ ಧರಿಸಿಕೊಂಡು ಬಂದ. ಒಬ್ಬ ಕಾಷಾಯ ವಸ್ತ್ರಧಾರಣೆ ಮಾಡಿಕೊಂಡು ಒಬ್ಬ ಯೋಗಿಯಾಗಿ ಬಂದ. ಕೇಳ್ತಾಳೆಂತೆ ಸೀತೆ, ಯಾಕೆ ಸ್ವಾಮಿ ನಿಮಗೆ ಧರಿಸಿದ್ದು ನೀವು ಕಾಷಾಯ ಬಟ್ಟೆ, ಕಟ್ಟಿದ್ದು ಜುಟ್ಟು, ಆಡಬೇಕಾದದ್ದು ಮಂತ್ರ, ನಾಲಗೆಯಲ್ಲಿ ಬ್ರಹ್ಮವಾಕ್ಯ ಹೇಳುವುದರ ಬದಲು ವೀರವಾಕ್ಯ ಹೇಳ್ತೀರಿ, ಬ್ರಹ್ಮದಂಡ ಹಿಡಿಯುವ ಕೈಯಲ್ಲಿ ಧನುರ್ದಂಡ ಹಿಡಿಯುತ್ತೀರಿ. ಆವಾಗ ರಾಮ ಏನು ಹೇಳ್ತಾನೆ ಬಲ್ಲೆಯ? ಅಖಂಡವಾದ ಭರತಖಂಡ ಮತ್ತೊಮ್ಮೆ ಧರ್ಮ ಸಾಮ್ರಾಜ್ಯವಾಗಿ ಉಳಿಯಬೇಕು ಅಂತಿದ್ರೆ ಒಬ್ಬ ಯೋಗಿಯೇ ಹೊಣೆ ಹೊರಬೇಕು. ಇದನ್ನು ಆಡುತ್ತಾನೆ ರಾಮ. ಆದ್ದರಿಂದ ರಾಮನ ಯೋಗಿ ಜೀವನ ಭವಿತವ್ಯದ ಆರ್ಯಾವರ್ತದ ಪ್ರತಿಯೊಬ್ಬ ಯೋಗಿಗಳಿಗೂ ಸಂದೇಶವಾಗುತ್ತದೆ. ಅದನ್ನು ಕಾಣಿಸಿಕೊಟ್ಟ ರಾಮ. ಅಂತಹ ರಾಮ ಕಾಡಿಗೆ ಬರುವಾಗ ತಮ್ಮನ ಹೆಂಡತಿಯನ್ನು ಕರೆದುಕೊಂಡು ಬಾ ಅಂತ ಯಾಕೆ ಹೇಳಿಲ್ಲ? ಹೆಂಡತಿಯ ಮೇಲೆ ಹಕ್ಕು ಗಂಡನಿಗಲ್ಲದೆ ಅನ್ಯನಿಗಿಲ್ಲ. ಒಬ್ಬ ಅಪ್ಪನೇ ಆದ್ರೂ ಮಗ ಮದುವೆ ಆದ ಮೇಲೆ ಮಗನ ಹೆಂಡತಿಯ ಮೇಲೆ ಅಧಿಕಾರ ಸ್ಥಾಪಿಸುವುದಕ್ಕಿಲ್ಲ. ಇದು ಆರ್ಯಾವರ್ತದ ಸಂಸ್ಕಾರ. ಆದ್ದರಿಂದ ಅಲ್ಲಿಯೂ ತನ್ನತನವನ್ನು ರಾಮ ಬಿಡ್ಲಿಲ್ಲ.
ಹಾಗಾದ್ರೆ ಅದೇ ಶೂರ್ಪನಖಿಯ ಮೂಗನ್ನ ಕತ್ತರಿಸಬೇಕು ಅಂತ ಹೇಳಿದ್ದು ಅವಳು ಮತ್ತೊಬ್ಬಳ ಹೆಂಡತಿ ಅಂತ ಗೊತ್ತಿಲ್ವಾ ರಾಮನಿಗೆ?
ಖಂಡಿತ ಅಲ್ಲಿ ಪ್ರಧಾನ ಏನು ಬಲ್ಲೆಯ?
ಹಾಗಾದ್ರೆ ಅವಳು ವಿದ್ಯುತ್ ಜೀವನ ಹೆಂಡತಿ ಅಲ್ವಾ? ಈಗ ತಂದೆಯಾದವನ ಮಗನ ಹೆಂಡತಿಯ ಮೇಲೆ ಅಧಿಕಾರವನ್ನ ಚಲಾಯಿಸುವುದಕ್ಕಿಲ್ಲ ಅಂತಾದ್ರೆ ಮತ್ತೊಬ್ಬನ ಹೆಂಡತಿಯ ಮೇಲೆ ರಾಮ ಅಧಿಕಾರ ಚಲಾಯಿಸಬಹುದಾ?
ಖಂಡಿತ. ಹ್ಮ್ ಸರಿ, ನಿನ್ನದನ್ನು ಸ್ವೀಕರಿಸುವ.
ಹಾ,
ಈಗ ಶೂರ್ಪನಖಿ ಮಾಡಿದ್ದು ತಪ್ಪೋ ಸರಿಯಾ?
ನಾನ್ ನಾನು ಕೇಳಿದ ಪ್ರಶ್ನೆ ನೀ ನೀ ನೀನು ಕೆಲಸ ನೀ ನೀನು ನೀನೇನು ಹೇಳಿ ತಡಿ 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 ನೀನೇನು ಹೇಳಿದೆ?
ನೀ ಉತ್ತರ ಅಲ್ಲೇ ಉಂಟು, ಯಾಕೆ ಬಲ್ಲೆಯ? ಆ ಆ
ಮೊದಲು ಸ್ವೀಕರಿಸಿದ್ದು ದೀಕ್ಷೆ, ಅದಕ್ಕೆ ಉತ್ತರ ಕೊಟ್ಟುಕೊಂಡು ಆಮೇಲೆ ಮಾಡ್ತೇನೆ ಅಂತ ಹೇಳಿದೆಲ್ಲ.
ಆ ಸರಿ,
ನೀನು ಮೊದಲು ನಾನು ಕೇಳಿದ್ದಕ್ಕೆ ಉತ್ತರ ಕೊಡು, ಆಮೇಲೆ ನಾನು ಹೇಳ್ತೇನೆ ಸರಿ ಮಾಡಿದ ತಪ್ಪು.
ನೀ ಉತ್ತರ ಕೊಡಬೇಕು ಮತ್ತೆಯೂ ನಾ ಉತ್ತರ ಕೊಡ್ತೇನೆ.
ಹಾ, ಕೊಡ್ತೇನೆ. ನಿನಗೆ ನಾನು ಉತ್ತರ ಕೊಟ್ಟರಾಯ್ತಲ್ವಾ?
ಶೂರ್ಪ ಶೂರ್ಪ ಯಾಕೆ?
ಉತ್ತರ ಕೊಡ್ತೇನೆ ಇವತ್ತು. ನೀನದನ್ನು ಸ್ವೀಕರಿಸ್ತೇ ಇಲ್ವೋ ನನಗೆ ಬೇಡ, ನಿನಗೆ ಉತ್ತರ ನಾನು ಕೊಡ್ತೇನೆ.
ಸ್ವೀಕಾರಾರ್ಹವಾದದ್ದಾದ್ರೆ ಮಾತ್ರ ನಮ್ಮದು ಅಂಗೀಕಾರ, ಇಲ್ಲದಿದ್ದೇ ಇಲ್ಲ.
ಹಾ,
ಶೂರ್ಪನಖಿಯ ಕಿವಿ ಮೂಗು ಯಾಕೆ ಕತ್ತರಿಸಿದ?
ಯಾಕೆ?
ಗಂಡ ಸತ್ತಂತ ಶೂರ್ಪನಖಿ ನಿಜವಾಗಿಯೂ ಲಂಕೆಯಲ್ಲಿರಬೇಕಾದದ್ದು.
ಹಾ,
ವಿದ್ಯುಜ್ಜಿಹ್ವನ ತಲೆ ಕಡಿದದ್ದು ಅವಳ ಅಣ್ಣನೇ ಯುದ್ಧದಲ್ಲಿ. ಆದ್ದರಿಂದ ವಿಧವೆಯಾದವಳನ್ನು ಭರತ ಭೂಮಿಗೆ ಬಿಟ್ಟ. ಇಲ್ಲಿಗೆ ಬಂದದ್ದವಳು ಯಾಕೆ?
ಯಾಕೆ?
ತನ್ನ ಮಗನನ್ನು ಸಶಕ್ತನಾಗಿಸಬೇಕು ಅಂತ. ಇಂದ್ರ ಹಂದಿಯ ರೂಪವನ್ನು ತಾಳಿ ಶಂಭುಕಾಸುರನನ್ನು ಕೊಂದ.
ಹಾ,
ಆ ವೇಳೆಯಲ್ಲಿ ಮಗನ ಕಣ್ಣೀರು ಸಾವನ್ನು ಕಂಡು ದುಃಖಿಸುವ ಅವಳು ಒಬ್ಬ ರೂಪವಂತನಾದ ರಾಮನನ್ನು ಅಪೇಕ್ಷೆ ಪಡ್ತಾಳೆ. ಗಂಡ ಹೆಂಡತಿ ಒಟ್ಟಿಗೆ ಇರುವ ಕಾಲದಲ್ಲಿ ಅವನ ಹೆಂಡತಿಯ ಎದುರೇ ಒಬ್ಬಲಾಕೆ ಅತಿಕ್ರಮಣ ಮಾಡುವುದಕ್ಕೆ ಹೋಗುತ್ತಾಳೆ ಅಂತಾದ್ರೆ ಅದಕ್ಕೆ ಪುರುಷಾತಿಕ್ರಮಣ ಅಂತ ಹೆಸರು. ಪುರುಷಾತಿಕ್ರಮಣವನ್ನು ಮಾಡಿದವಳಿಗೆ ಕಿವಿ ಮೂಗು ಕತ್ತರಿಸುವುದೇ ದಂಡ ಸಂಹಿತೆ. ಅದನ್ನೇ ರಾಮ ಮಾಡಿದ್ದಾನೆ, ಅಪರಾಧ ಇಲ್ಲ.
ಸತ್ಯವಾ ಸತ್ಯ ಸಂಕಲ್ಪನಾದಂತಹ ರಾಮ ಅದೇ ಶೂರ್ಪನಖಿಗೆ ಬಂದು ರಾವಣ ರಾಘವ ನರಪತಿ ಶುನು ಮಮ ವತನ ಎನ್ನುವುದಾಗಿ ಬಂದು ಅವನಲ್ಲಿ ಕೇಳಿಕೊಂಡ ಕಾಲಕ್ಕೆ ನಿನ್ನನ್ನು ಮದುವೆ ಆಗ್ಲಿಕ್ಕೆ ನನಗಾಗುವುದಿಲ್ಲ, ಮೊದಲೇ ಚತುರೆಯೋರ್ವಳನ್ನ ಮದುವೆ ಆಗಿದ್ದೇನೆ, ಆ ಕಡೆಯಲ್ಲಿ ನನಗಿಂತ ನೂರು ಮಡಿ ಚೆಲುವ ತಮ್ಮನಿಗೆ ಪ್ರಾಯ ಉಂಟು, ಅವನಿಗೆ ಮದುವೆ ಆಗಲಿಲ್ಲ, ಅವನಲ್ಲಿ ಹೋಗಿ ಕೇಳುವಂತ ಹೇಳಿದ್ನಲ್ಲ.
ಹ್ಮ್ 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 ಹ ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಲಕ್ಷ್ಮಣನಿಗೆ ಮದುವೆ ಆಗಿದೆ ಎನ್ನುವ ವಿಚಾರ ರಾಮನಿಗೆ ಗೊತ್ತಿದ್ರು, ಯಾಕೆ ಅವಳಲ್ಲಿ ಸುಳ್ಳು ಹೇಳಿ ದಾರಿ ತಪ್ಪಿಸಿದ್ದು?
ಗೊತ್ತಿತ್ತು. ರಾಜಧರ್ಮದಲ್ಲಿ ಅನ್ವೇಷಣ ಎನ್ನುವುದು ಅರವತ್ತ ನಾಲ್ಕು ಗುಣಗಳಲ್ಲಿ ಒಂದು.
ಹ್ಮ್
ಆದ್ದರಿಂದ ಅನ್ವೇಷಣಾ ಪ್ರವೃತ್ತಿಯಿಂದ ಇವಳ ಒಳಗುಟ್ಟು ಹೊರಬರಬೇಕು ಅಂತಲೇ ರಾಮ ಈ ತೆರನಾಗಿ ವ್ಯವಹರಿಸ್ತಾನೆ.
ಹ್ಮ್ ಹ್ಮ್
ಇಲ್ಲದೆ ಇದ್ರೆ ಹಾರಿಸಬಹುದಿತ್ತು. ಗಂಡ ಸತ್ತವಳೊಬ್ಬಳು ಈ ತೆರನಾಗಿ ಋಷಿಗಳು ಮೊದಲೇ ಆಡಿದ್ದಾರೆ.
ಹ್ಮ್
ಒಬ್ಬ ಎಲ್ಲಾ ರಾಕ್ಷಸ ಸಮೂಹದಿಂದ ಅನ್ಯಾಯ ಆಗುತ್ತದೆ, ಆದ್ದರಿಂದ ಅವರಲ್ಲಿ ಪ್ರಧಾನಳಾದ ಅವಳ ಕಿವಿ ಮೂಗು ಕತ್ತರಿಸಿದ್ರೆ ಎಲ್ಲಾ ರಾಕ್ಷಸರು ತಾವಾಗಿ ಬರ್ತಾರೆ, ಸಮೂಲಾಗ್ರವಾಗಿ ಕಳನಾಶಕ್ಕೆ ಇದು ನಾಂದಿಯಾಗುತ್ತದೆ ಎನ್ನುವುದರಿಂದಲೇ ಈ ಕೆಲಸ ಮಾಡಿದ್ದಾನೆ.
ಹ್ಮ್ ಹಾ
ಬಿಟ್ರೆ ತಪ್ಪು ಮಾಡಿದ ಹೆಣ್ಣಿಗಾಗಲಿ ಗಂಡಿಗಾಗಲಿ ರಾಜಧರ್ಮ ಶಿಕ್ಷೆ ಕೊಟ್ಟರೆ ಅದು ಅಪರಾಧವಲ್ಲ.
ರಾಮ ಅಶ್ವಮೇಧ ಮಾಡಿದ್ದು ಯಾಕೆ ಹಾಗಿದ್ರೆ?
ಬ್ರಹ್ಮಹತ್ಯಾದೋಷ ನಿವಾರಣೆಯ ಶಂಕೆಗೆ.
ಪಂಚಮಹಾಪಾತಕದಲ್ಲಿ ಸ್ತ್ರೀ ಹತ್ಯೆಯು ಒಂದು ಹೌದಾ?
ನಿಜ.
ಹಾಗಾದ್ರೆ ತಾಟಕಿಯನ್ನು ಕೊಂದದ್ದಕ್ಕೆ ಇವನಿಗೆ ಪಾಪ ತಟ್ಲಿಲ್ವಾ?
ತಟ್ಲಿಲ್ಲ.
ಯಾಕೆ ತಟ್ಲಿಲ್ಲ?
ವಿಶ್ವಾಮಿತ್ರರೇ ಆಡಿದ್ರು ಗುರುವಾಕ್ಯ ಅದು.
ಏನಂತ? ಹ್ಮ್ ಹ್ಮ್
ಯಜ್ಞಕಂಟಕರಿಗೆ, ಧರ್ಮದ್ರೋಹಿಗಳಿಗೆ, ಅನಾಚಾರಿಗಳಿಗೆ ಯಾವತ್ತೂ ಶಿಕ್ಷೆ ಕೊಟ್ಟ ಕೊಡಬಹುದು, ಹೆಣ್ಣು ಅಂತ ನೋಡ್ಲಿಕ್ಕಿಲ್ಲ. ಇವಳು ಯಜ್ಞಕಂಟಕಿ, ಧರ್ಮನಾಶಕಿ, ಆದ್ದರಿಂದ ವದಾರ್ಗಳಿದ್ದಾಳೆ. ಶಿವ ಮೃತ್ಯುಂಜಯನಾದ, ಮೃತ್ಯುವ ಕೊಂದು, ಆದ್ದರಿಂದ ಸರಿ ಅಂತ ಅವರೇ ಪ್ರಮಾಣ ಪತ್ರ ಕೊಟ್ಟ ಮೇಲೆ ಮತ್ಯಾರು ಪ್ರಶ್ನಿಸುವುದಕ್ಕೆ
ಅವನಿಗೆ ಆ ಕಾಲದಲ್ಲಿ ಪಾಪದ ಭೀತಿ ಹುಟ್ಟಲಿಲ್ಲ ಅಂತಾದ್ರೆ ರಾವಣ ಯಜ್ಞಕಂಟಕನಲ್ವಾ?
ಇಲ್ಲ. ಹ್ಮ್
ರಾವಣ ಲೋಕದಲ್ಲಿ ಅನ್ಯಾಯವನ್ನು ಮಾಡಲಿಲ್ವಾ?
ಹ್ಮ್
ಹಾಗಾದ್ರೆ ಅವನನ್ನು ದುಷ್ಟನನ್ನು ಕೊಂದಲ್ಲಿಗೆ ಬಿಡಬಹುದಿತ್ತಲ್ಲ, ಯಾಕೆ ಬ್ರಹ್ಮಹತ್ಯದ ಪಾತಕ ಕಂಜಿದ್ದಾನೆ?
ಹಾ ಅದು ಆದರ್ಶ.
ಯಾವ್ದಾದ್ರು ನಿಮಗೆ ರಾಮ ಎಲ್ಲಿ ಬಿಡ್ತಾನೋ ನಿಮ್ಗದು ಆದರ್ಶ ಅಲ್ಲ, ಎಲ್ಲಿ ಹಿಡಿತಾನೋ ಅದು ನಿಮ್ಗೆ ಆದರ್ಶ.
ಹಾ ಖಂಡಿತ ಅಲ್ಲ. ಸತ್ಯವಾದದ್ದನ್ನು ಸತ್ಕರ್ಮವಾಗಿ ದಾಶರಥಿಯಾಗಿ ವಿನಿಯೋಗಿಸುವುದೇ ಆದರ್ಶ.
ಹಾ
ಯಾಕೆ ರಾಮ ಅಶ್ವಮೇಧ ಮಾಡ್ತಾನೆ?
ಯಾಕೆ?
ನೀನು ಈಗ ಹೇಳಿದ್ಯಲ್ಲ ಪರಮೇಶ್ವರ ದೇವರು ಇದ್ದಾರೆ ಅಂತ, ಅಲ್ಲಿಗೆ ನಾ ಹೇಳಿದ್ದು ಮೂಲಕ್ಕೆ ಕೈ ಹಾಕು ಅಂತ.
ಹಾ ಹ್ಮ್
ಅನರಣ್ಯನ ಪ್ರಕರಣ ಹೇಳಿದೆಯಲ್ಲ, ಇಪ್ಪತ್ತೊಂದು ತಲೆಮಾರಿನ ಹಿಂದೆ ಅನರಣ್ಯ ಹುಟ್ಟಿದ್ದು.
ಹ್ಮ್ ಹಾ ಹ್ಮ್ ಹ್ಮ್
ಆಗ ರಾಮ ಹುಟ್ಟಿದ್ದನು ಅಲ್ಲ, ಮುಂದೆ ರಾಮ ಹುಟ್ಟುತ್ತಾನೆ ಅಂತ ಯಾರಾದರೂ ಹೇಳಿದ್ದರು?
ಅದು ಅನರಣ್ಯನ ಯೋಗ್ಯತೆ, ರಾಮನದ್ದಲ್ಲ.
ರಾಮನ ಅನರಣ್ಯನ ಯೋಗ್ಯತೆ ಅಲ್ಲ, ಯಜ್ಞ ದೀಕ್ಷಾಬದ್ಧನಾದ ಅನರಣ್ಯನಿಗೆ ಪೂರ್ವದಲ್ಲಿ ರಾಮ ಹುಟ್ಟುತ್ತಾನೆ ಅಂತ ಗೊತ್ತಾಗುತ್ತದೆ.
ಹಾ ಹ್ಮ್ ಹ್ಮ್
ರಾಮನೆನ್ನುವ ತಾರಕ ಮಂತ್ರದ ಉದಯವಾಗುತ್ತದೆ.
ಹಾ
ರಾಮ ತಾರಕ ಮಂತ್ರವನ್ನು ಒಬ್ಬ ವ್ಯಾಧ ಪಠಿಸಿ ಮಹರ್ಷಿಯಾಗಿ ಪರಿವರ್ತನೆಗೊಳ್ಳುತ್ತಾನೆ. ತಾರಕ ಮಂತ್ರ ಮೂರ್ತ ಸ್ವರೂಪವಾಗಿ ಅಯೋಧ್ಯೆಯಲ್ಲಿ ಉದಯಿಸ್ತದೆ ಎನ್ನುವುದು ಹಿರಿಯರಿಗೆ ಗೊತ್ತಿತ್ತು. ಆದ್ದರಿಂದ ರಾಮನ ಮೂಲದಲ್ಲಿಯೇ ಏನೋ ಸತ್ಯ ಉಂಟು, ಸತ್ವ ಉಂಟು ಅಂತ ನೀ ತಿಳಿಯಬೇಕು. ಅಲ್ಲಿಯೂ ರಾಮದನ್ನು ನಡೆಸಿಕೊಡ್ತಾನೆ. ಶಾಪದಿಂದಲೇ ಬಂಧಿತನಾದ ಏನು ಆಲ್ಯಗೆ ಎಷ್ಟು ಮಂದಿಯ ಶಾಪ ಇತ್ತು? ಪಾದ ಸೋಂಕುವಿಕೆಯಿಂದ ಆಲ್ಯೆಯ ಶಾಪ ವಿಮೋಚನೆ ಆಗುತ್ತದೆ. ಕಬಂಧನಿಗೆ ಮುಕ್ತಿ ಕೊಟ್ಟವರಾರು? ಶ್ರೀರಾಮಚಂದ್ರ. ರಾಮ ಚರಿತಾಮೃತವನ್ನು ಕೇಳಿದಾಗ ಮತ್ತೆ ಗರಿ ಉದಯಿಸಿ ಬರ್ತದೆ ಸಂಪಾತಿಗೆ. ಏನು ರಾಮನ ಚಾರಿತ್ರ್ಯದ ಪಾರಮ್ಯ! ಬ್ರಹ್ಮದೇವನೇ ಬರ್ತಾನೆ, ಶರಭಂಗರಲ್ಲಿ ಹೇಳ್ತಾನೆ, ನಿಮ್ಮನ್ನು ನೇರ ವೈಕುಂಠಕ್ಕೆ ನಾನು ಕರ್ಕೊಂಡು ಹೋಗುತ್ತೇನೆ, ನನ್ನ ಒಟ್ಟಿಗೆ ಬನ್ನಿ. ಬ್ರಹ್ಮನ ಜೊತೆಯಲ್ಲಿ ಶರಭಂಗರು ಹೋಗ್ಲಿಕ್ಕೆ ಬರಲಿಲ್ಲ. ಆವಾಗ ಏನು ಹೇಳ್ತಾರೆ ಬಲ್ಲೆಯ? ಮುಂದೆ ದಾಶರಥಿಯಾದ ರಾಮ ಬರ್ತಾನೆ, ರಾಮನನ್ನು ಕಂಡಲ್ಲಿಗೆ ನನಗೆ ವೈಕುಂಠ ದರ್ಶನ.
ಶರಭಂಗ ಶರಭಂಗರ ಆಶ್ರಮಕ್ಕೆ ಬ್ರಹ್ಮ ಬಂದದ್ದ, ದೇವೇಂದ್ರ ಬಂದು ಸತ್ಯಲೋಕಕ್ಕೆ ಕೊಂಡೊಯ್ತೇನೆ ಅಂತ ಹೇಳಿದ್ದ.
ಒಬ್ಬ ಆ ದೇವೇಂದ್ರ ಮೊದಲು, ಮತ್ತೆ ಬ್ರಹ್ಮ ಬಂದಿದ್ದಾನೆ.
ಹಾ,
ನೀವು ಪೂರ್ತಿ ಕೇಳುವುದಿಲ್ಲ, ಅದೇ ನಿಮ್ಮ ಸಮಸ್ಯೆ.
ಪೂರ್ತಿ ಕೇಳದಿದ್ರೆ ನಿನ್ನ ಹತ್ರ ನಾನು ಕೇಳುವುದಿಲ್ಲ, ಯಾರು ಹೇಳುದು?
ಸಹ ಆ ಕಾರಣ ಉಂಟು.
ಹಾ,
ಸದ್ಯ ಸ್ವರ್ಗಕ್ಕೆ ದೇವೇಂದ್ರ ಕರೆದ, ಬ್ರಹ್ಮನೇ ವೈಕುಂಠಕ್ಕೆ ಕರ್ಕೊಂಡು ಹೋಗುತ್ತೇನೆ ಅಂತ ಹೇಳಿದ.
ಹ್ಮ್ ಹ್ಮ್
ಆ ಕಾಲದಲ್ಲಿ ಒಪ್ಪದೆ ನೇರವಾಗಿ ಕರ್ಕೊಂಡು ಹೋಗುತ್ತೇನೆ, ರಾಮನನ್ನು ಕಂಡಲ್ಲಿಗೆ ವೈಕುಂಠ ದರ್ಶನ ಅಂತ ಕಾಣ್ತಾನೆ. ಹಾಗಿದ್ರೆ ಇಲ್ಲಿ ನೀ ಕಂಡುಕೊಳ್ಳಬೇಕಾದದ್ದು ರಾಮನ ನಡೆಯಲ್ಲಿ ಇರುವ ಪಾರಮ್ಯವಾದ ಸ್ಥಿತಿಯನ್ನು. ಇದನ್ನೆಲ್ಲ ನೀ ಅವಲೋಕನ ಮಾಡುತ್ತಾ ಹೋದರೆ ಇವತ್ತು ಪ್ರಸಂಗ ಮುಗೀಲಿಕ್ಕಿಲ್ಲ ವೀರಮಣಿ.
ಪ್ರಸಂಗ ಮುಗಿದೇ ಇದ್ರು ಅಲ್ಲಲ್ಲ, ಪ್ರಸಂಗ ಮುಗೀದೇ ಇದ್ರು ನೀನು ನಿಜವಾಗಿ ಕೊಡಲೇಬೇಕಾದ ಉತ್ತರ ಯಾವುದು ಗೊತ್ತಾ? ಎಂಟು ತಿಂಗಳು ರಾವಣನ ಅಂಕೆಯಲ್ಲಿದ್ದಂತ ಸೀತೆಯನ್ನು ಸ್ವೀಕರಿಸಿದ್ನಲ್ಲ ನೀನು ಪ್ರಸಂಗದಲ್ಲಿದ್ದ, ಇದಕ್ಕೊಂದು ಉತ್ತರ ಕೊಡು.
ಪ್ರಧಾನ ವಿಷಯಕ್ಕೆ ಬರ್ತೇನೆ.
ನಾವು ಪ್ರಸಂಗದ ಹೊರಗಿದ್ದು ಸಾವಿರ ಮಾತಾಡುವುದಕ್ಕಿಂತ ಪ್ರಸಂಗದ ಒಳಗಿದ್ದು ನಮ್ಗೆ ಇದಕ್ಕೊಂದು ಉತ್ತರ ಕೊಟ್ರೆ ಕೇಳು.
ಹಾ, ಖಂಡಿತ ಕೊಡ್ತೇನೆ.
ಹಾ,
ಶ್ರೀರಾಮಚಂದ್ರ ದಶಕಂಠಾದಿಗಳನ್ನು ಕೊಂದ, ಅಶೋಕವನದಲ್ಲಿದ್ದ ಸೀತೆಯನ್ನು ಕರೆತಂದ.
ಹ್ಮ್ ಹ್ಮ್
ಆ ಕಾಲಕ್ಕಾಗುವಾಗ ಸೀತಾದೇವಿ ಅಗ್ನಿಪ್ರವೇಶ ಮಾಡುವಲ್ಲಿ ನೇನು ಹೇಳ್ತಾನೆ, ಸೂರ್ಯನನ್ನು ಕಂಡಾಗ ನೇತ್ರರೋಗಿಯೊಬ್ಬನಿಗಾದ ಅನುಭವ.
ಹಾ ಹಾ
ಆ ಕಾಲಕ್ಕೆ ವಿಭೀಷಣ ಹನುಮಂತ ನಾದ ನಾನು ಮಾತ್ರವಲ್ಲ, ಸುಗ್ರೀವ ಲಕ್ಷ್ಮಣ ಎಲ್ಲರೂ ಹೇಳ್ತಾರೆ, ಸೀತೆ ಪತಿವ್ರತೆ ಸ್ವೀಕರಿಸು. ಆವಾಗ ಅವ ಹೇಳುವುದೇನು ಬಲ್ಲೆಯ? ಪರಮ ಪತಿವ್ರತೆ ಸೀತೆ ಅಂತ ನೀವು ಆಡ್ತೀರಿ, ಆದರೆ ನಾನೊಬ್ಬ ಮನುಷ್ಯ, ಮುಂದೆ ರಾಜಾರಾಮತ್ವ ಪ್ರಧಾನವೇ ವಿನಃ ಸೀತಾರಾಮತ್ವ ಅಲ್ಲ. ಸೀತೆಯಲ್ಲಿ ಕರಿಕಳಂಕ ಉಂಟು ಅಂತ ನಾ ಖಂಡಿತ ಹೇಳಲಾರೆ. ಪರಿಶುದ್ಧಳು ಅಂತ ನಾನು ಸಾಕೇತದ ಜನಮಾನಸದ ಮುಂದೆ ಹೇಳಿದರೆ ಅದು ಸೋಜಿಗದ ನುಡಿಯಾದೀತೆ ವಿನಃ ವಾಸ್ತವದ ನುಡಿಯಾಗುವುದಕ್ಕಿಲ್ಲ.
ನೀನಿದು ಹೇಳಿದ್ದು ಒಳ್ಳೇದಾಯ್ತು.
ಆ
ರಾಮನ ಮಾತು ಸಾಕೇತದವರು ಒಪ್ಪುವುದಿಲ್ಲ ಎನ್ನುವ ವಿಚಾರ ರಾಮನಿಗೆ ಗೊತ್ತಾಯ್ತು ನೋಡು.
ಹ್ಮ್ ಹ್ಮ್ ಹ್ಮ್
ನಮಗೆ ತಿಳಿದ ಹಾಗೆ ಅಲ್ಲಿ ಸಾಕೇತದಲ್ಲಿದ್ದವರೇ ನಿನ್ನ ರಾಮನನ್ನು ಪೂರ್ಣ ಜನ ಒಪ್ಪಲಿಲ್ಲ ಅಂತ ನಮಗೂ ಸುದ್ದಿ ಮುಟ್ಟಿದೆ.
ಹ್ಮ್ ಹ್ಮ್
ಹಾಗಾಗಿ ಈ ಮಾತು ರಾಮ ಆಡಿದ್ದಾನೆ ಅಂತ ರಾಮ ಬಂಟನಾದ ನೀನೇ ಆಡಿದ್ದು ಬಹಳ ಒಳ್ಳೇದಾಯ್ತು. ಹಾ, ಮತ್ತೆ
ಅಲ್ಲ, ನೀನು ಅಲ್ಲಿಗೆ ಮುಗಿಸಬೇಡ. ಸಾಕೇತದಲ್ಲಿ ರಾಮನನ್ನು ಎಷ್ಟು ಮಂದಿ ಒಪ್ಪಿದ್ದಾರೆ ಎನ್ನುವುದು ಮುಖ್ಯ ಅಲ್ಲ, ಸಾಕೇತದಿಂದ ಹೊರಗಿನವರು ರಾಮನನ್ನು ಎಷ್ಟು ಮಂದಿ ಒಪ್ಪಿದ್ದಾರೆ ಅನ್ನುವುದೇ ಪ್ರಧಾನ. ಹಿತ್ತಲ ಗಿಡ ಮದ್ದಲ್ಲ ವೀರಮಣಿ, ಯಾವತ್ತಿದ್ದರೂ ಹೊರಗಿನವರಿಗೆ ಗೊತ್ತಾಗುವುದು ನಾವು ಏನು ಅಂತ.
ಹಾ
ಈ ನಿಟ್ಟಿನಿಂದ ನೀ ತಿಳಿಯಬೇಕು. ನಾಳೆ ಅದು ಬರಬಾರದು ಎನ್ನುವ ಕಾರಣದಿಂದ ಹೀಗೆ ಮಾಡ್ತಾನೆ. ಅಗ್ನಿ ಪ್ರವೇಶ ಮಾಡ್ತಾಳೆ, ಹೋಗು ಅಂತ ಹೇಳಿದ್ದು ಯಾರ ಜೊತೆ?
ಹಾ
ಹನುಮಂತ ತಾಯಿ ಅಂತ ಕಂಡವ, ಸುಗ್ರೀವ ಮಾತೆ ಅಂತ ಗುರುತಿಸಿದವ, ವಿಭೀಷಣ ಪ್ರಭುಶಕ್ತಿ ಅಂತ ಕೊಂಡಾಡಿದವ, ಭರತ ಅಣ್ಣನ ಹೆಂಡತಿ ಮಾತೃಸಮ ಅಂತ ಒಪ್ಪಿದವ, ಕಾಲು ನೋಡಿದ್ದೇನೆ ಅಂತ ಹೇಳಿದಂತ ಲಕ್ಷ್ಮಣ ಅನ್ಯರ ಜೊತೆ ಹೋಗು ಅಂತ ಹೇಳಲಿಲ್ಲ, ಮಕ್ಕಳಂತೆ ಇರುವ ಅವರ ಜೊತೆ ನೀ ಆಶ್ರಯ ಹೊಂದು. ರಾಮನಂತರಂಗ ಯಾಕೋ ಇವತ್ತು ವಿವೇಚನೆಯನ್ನು ಕಳಕೊಳ್ಳುತ್ತಾ ಇದೆ. ಆವಾಗ ನೇರವಾಗಿ ಅಗ್ನಿ ಪ್ರವೇಶ ಮಾಡಿದ ಕಾಲ ಅಗ್ನಿದೇವನೇ ತಂದು ಕೊಡುವಾಗ ಅಂಬರದಿಂದ ದೇವತೆಗಳು ಹೇಳ್ತಾರೆ ಸೀತೆ ಪತಿವ್ರತೆ, ಬ್ರಹ್ಮದೇವ ಹೇಳ್ತಾನೆ ಸೀತೆ ಪತಿವ್ರತೆ, ಈಶ್ವರ ಕೇಳುತ್ತಾನೆ ನೀನ್ಯಾರೆಂದು ತಿಳಿ, ಆತ್ಮಾನಂ ಮಾನುಷಂ ಮನ್ಯೇ ರಾಮಂ ದಶರಥಾತ್ಮಜಂ, ನಾನು ದಾಶರಥಿ ಇದ್ದೇನೆ, ದಶರಥನ ಮಗನಾಗಿ ವ್ಯವಹರಿಸುವುದೇ ನನಗೆ ಧರ್ಮ, ಆದ್ದರಿಂದ ಒಪ್ಪಿಕೊಳ್ಳುವುದಿಲ್ಲ. ಅಗ್ನಿಯಿಂದ ಮೇಲೆತ್ತು ಬಂದ ಸೀತೆ ಪತಿವ್ರತೆಯಾಗಿ ರಾಮನಿಗೆ ಪದಕಾಣತಲಾಗಿ ಯಾವತ್ತೂ ನಿನ್ನ ಕಳಂಕಕ್ಕೆ ನಾ ಬರುವವಳಲ್ಲ, ಕಳಾರಹಿತನಾದ ರಾಮನ ಜೊತೆ ಬರ್ತೇನೆ ಅಂತ ಬರ್ತಾಳೆ. ಇಲ್ಲಿ ಕಂಡುಕೊಳ್ಳಬೇಕಾದ ಸತ್ಯಾಂಶ ಏನು ಬಲ್ಲೆಯ? ರಾಮ ತನ್ನ ತನವನ್ನು ಹೆಂಡತಿಗಾದರೂ ಬಿಟ್ಟು ಕೊಡುವವನಲ್ಲ. ಆ ನಿಟ್ಟಿನಿಂದ ಆದರ್ಶ ಪುರುಷನಾಗಿ ಬದುಕಿದ್ದಾನೆ. ಇಷ್ಟೆಲ್ಲ ಒಬ್ಬ ರಾಮನಿಗಾದೀತು, ಮಾನವರಿಗಾದೀತೆ?
ರಾಮನಿಗಾದೀತು ಮಾನವರಿಗಾದೀತೆ ಎನ್ನುವುದಕ್ಕಿಂತ ಮೊದಲು ಲೋಕದಲ್ಲಿದ್ದವರನ್ನು ಉದ್ಧರಿಸುವುದಕ್ಕಿಂತ ತನ್ನ ಮನೆಗೆ ತಾನು ಏನು ಅಂತ ನೋಡಬೇಕು. ಲೋಕದಲ್ಲಿದ್ದ ಉಳಿದವರ ಸೇವೆಯನ್ನು ಮಾಡುವ ಮೊದಲು ತನ್ನ ತಂದೆ ತಾಯಿಗಳ ಸೇವೆ ಮೊದಲು ಮಾಡಬೇಕು. ಲೋಕದಲ್ಲಿದ್ದ ಹೆಮ್ಮಕ್ಕಳನ್ನು ಉದ್ಧರಿಸುವ ಮೊದಲು ತನ್ನ ಹೆಂಡತಿ ತನ್ನ ಮಕ್ಕಳನ್ನು ಉದ್ಧರಿಸಬೇಕಂತೆ. ಲೋಕದಲ್ಲಿ ಉಳಿದವರನ್ನ ಕಾಪಾಡಬೇಕು. ರಾಮ ಹಾಗೆ ರಾಮ ಹೀಗೆ ಅಂತ ಹೇಳಿದೆಲ್ಲ. ಸಪ್ತಪದಿಯನ್ನು ತುಳಿದು ರಾಮನೇ ಪತಿ ರಾಮನೇ ದೇವರು ಅಂತ ಬಂದ ಸೀತೆಯನ್ನ ಈಶ್ವರ ಒಪ್ಪಿದ ಕಾಲಕ್ಕೆ, ಬ್ರಹ್ಮ ಒಪ್ಪಿದ ಕಾಲಕ್ಕೆ, ದೇವ ದೇವತೆಗಳು ಒಪ್ಪಿದ ಕಾಲಕ್ಕೆ, ಸತ್ತಿರುವಂತ ದಶರಥ ಚಕ್ರವರ್ತಿಯ ದೇವತೆಗಳ ಸಾಲಿನಲ್ಲಿ ನಿಂತು ಸೀತೆ ಪವಿತ್ರಳು ಅಂತ ಹೇಳಿದ ಕಾಲಕ್ಕೆ ಅದೇ ಸೀತೆಯನ್ನು ಮತ್ತೆ ಬಿಟ್ಟದ್ಯಾಕೆ ರಾಮ?
ಕಾಡಿಗೆ ಬಿಟ್ಟ.
ಹಾ
ಒಬ್ಬ ರಜಕನ ಮಾತು, ರಾಮ ಪ್ರಜಾರಾಮ ರಾಜಾರಾಮ ಅಂತ ಮೊದಲೇ ಹೇಳಿದ್ದೇನೆ.
ಹಾ
ರಾಜಾರಾಮನಾಗಿ ವ್ಯವಹರಿಸುವ ರಾಮನಿಗೆ ಹೆಂಡತಿ, ಮಕ್ಕಳು, ಪ್ರಭು, ಪ್ರಜೆ ಎಲ್ಲವೂ ಒಂದೇ, ಅದನ್ನೇ ಪಾಲಿಸಿದ್ದಾನೆ ಅನ್ನುವಲ್ಲಿ ಕಾಡಿಗೆ ಕೊಂಡೊಯ್ಯುವ ಕಾಲದಲ್ಲಿ ಸೀತೆ ಹೇಳ್ತಾಳೆ, ರಾಮನ ಬಗ್ಗೆ ಎರಡು ಮಾತಾಡದಿರಿ ಋಷಿಗಳ ಮುಂದೆ, ರಾಮ ನಿಷ್ಕಳಂಕನಿದ್ದಾನೆ, ಸೀತೆಯಿಂದ ರಾಮನಿಗೆ ಅಪಚಾರವಾಗುತ್ತದೆ ಅಂತಾದ್ರೆ ತುಂಬು ಗರ್ಭಿಣಿಯಾದ ನಾನು ಕಾಡಿಗೆ ಹೋಗುವುದಕ್ಕೆ ಸಿದ್ಧ ಅಂತ ಲಕ್ಷ್ಮಣನಲ್ಲೇ ಹೇಳ್ತಾಳೆ.
ಹಾ
ಅಲ್ಲಿ ರಾಮನ ತತ್ವವನ್ನು ಒಪ್ಪುತ್ತಾಳೆ. ಸಿಯ ಸಗರ ನಸಮಂಜಸನ ತೊರೆದನು, ಇಕ್ಷ್ವಾಕು ದಂಡಕನ ತ್ಯಜಿಸಿದನು, ಸೀತೆಯನ್ನು ನಾ ತ್ಯಜಿಸುವುದು ಪ್ರಭುತ್ವದ ಅಪಕೀರ್ತಿಯ ತಪ್ಪಿಸುವಿಕೆಗೆ ಅಂತ ಹೇಳ್ತಾನೆ. ಹಾಗಿದ್ರೆ ಇಷ್ಟೆಲ್ಲ ಒಬ್ಬ ರಾಮನಿಂದ ಎಂತೂ ಸಾಧ್ಯ? ರಾಮ ಮನುಷ್ಯನಲ್ಲ ವೀರಮಣಿ.
ಶಾರ್ದಗನ್ವ ಋಷಿಕೇಶ ಪುರುಷ ಪುರುಷೋತ್ತಮ ಭೂತ ಭವ್ಯ ಸಪತ್ನಜಿತಂತ ಒಂದು ಸೀತೆ ಅಗ್ನಿ ಪ್ರವೇಶ ಮಾಡಿದ ಕಾಲಕ್ಕೆ ನಮ್ಮ ದೇವರಾದಂತ ಪರಮೇಶ್ವರನೇ ಬಂದು ಹೇಳಿದ್ದು.
ಆ ಹ ಹ್ಮ್
ದೇವರು ಹೇಳಿದ್ದನ್ನ ಬಿಟ್ಟು ಯಾರೋ ಒಬ್ಬ ಗೂಢಚರ ಹೇಳಿದ ಮಾತನ್ನ ಕೇಳಿ ಸೀತೆಯನ್ನ ಬಿಡ್ತಾನೆ ಅಂತಾದ್ರೆ ಸೀತೆ ಅಪವಿತ್ರಳು ಅಂತ ಲೋಕಮುಖಕ್ಕೆ ತೋರಿಸುವುದಕ್ಕೆ ಬಿಟ್ಟದ್ದ ಹಾಗಿದ್ರೆ ಮತ್ತೆ
ಆ ಖಂಡಿತ ಅಲ್ಲ. ಸೀತೆ ಪವಿತ್ರಳು ಅಂತ ಕಾಣಿಸುವುದಕ್ಕೆ ಬಿಟ್ಟದ್ದು.
ಅಂದ್ರೆ
ಸಮಾಜದ ಒಂದು ಮುಖದಲ್ಲಿ ಇವತ್ತು ಬರುವ ಮಾತು ನಾಳೆ ಸಾವಿರ ಮುಖದಿಂದ ಬರ್ತದೆ. ದೇವವಾಕ್ಯವನ್ನಾದರೂ ಅಪವಾದವಾಗಿ ಅಂಗೀಕರಿಸಬಹುದಾದ ಪ್ರಪಂಚದ ಮುಂದೆ ರಾಜವಾಕ್ಯವನ್ನು ದೇವವಾಕ್ಯವಾಗಿ ಕಾಣಿಸಿಕೊಟ್ಟವ, ಪ್ರಜಾವಾಕ್ಯವನ್ನು ದೇವವಾಕ್ಯವಾಗಿ ನಡೆಸಿಕೊಟ್ಟವ ಅಂತ ಇದ್ರೆ ಪ್ರಭುವಾದ ರಾಮಚಂದ್ರನೇ ಹೊರತು ಅನ್ಯತ್ರ ಇನ್ನೊಬ್ಬನಿಲ್ಲ.
ರಾಮ ಅಗ್ನಿಮುಖದಿಂದ ಹುಟ್ಟಿ ಬಂದವ ರಾಮ, ಅಗ್ನಿಮುಖದಿಂದ ಮೇಲೆದ್ದು ಬಂದವಳು ಸೀತೆ.
ಆ ಆ
ಅದೇ ಅಗ್ನಿಯ ಮಾತಿಗೆ ಬೆಲೆ ಕೊಡುದು, ಗೂಢಚಾರನ ಮಾತಿಗೆ ಬೆಲೆ ಕೊಡ್ತಾನೆ ಅಂತಾದ್ರೆ ಇವ ಹೆಂಡತಿ ಬಿಟ್ರು ಚಂದ, ತಾರೆಯನ್ನು ತಾರೆಯ ಗಂಡನನ್ನು ಕೊಂದು ತಾರೆಯನ್ನು ವಿಧವೆ ಮಾಡಿದ್ರು ಚಂದ, ಶೂರ್ಪನಖೆ ನಾಸ ಕತ್ತರಿಸುವುದಕ್ಕೆ ಕಾರಣನಾದ್ರೂ ಚಂದ, ಮಂಡೋದರಿ ಅಮಂಗಲಿಯಾಗುವುದಕ್ಕೆ ಕಾರಣನಾದ್ರೂ ಚಂದ.
ಆ ಹ್ಮ್ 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 ಹ್ಮ್
ರಿಮ್ ನಿನ್ನ ರಾಮ ನನಗೆ ಮಾಡಿದ್ದೆಲ್ಲ ಚಂದ ಕಾಣ್ತದೆ ಅಂತಾದ್ರೆ ನಿನ್ನ ಲೆಕ್ಕದಲ್ಲಿ ರಾಮ ಏನು?
ಹ್ಮ್ ಈಗ ನಿನ್ನ ಈ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡುವ ಕಾಲ ಇದಲ್ಲ.
ಹಾ, ಮತ್ತೆ ಯಾವ ಕಾಲ?
ಆದರೆ ಮಂಡೋದರಿ ವಿಧವೆಯಾಗುವುದನ್ನು ನೀ ನೋಡುತ್ತೀ.
ಹ್ಮ್
ಮಂಡೋದರಿಯ ಗಂಡನಿಂದ ಕೋಟಿ ಕೋಟಿ ಮಂದಿ ಹೆಣ್ಣು ಮಕ್ಕಳು ವಿಧೆಯರ ವಿಧವೆಯರಾದದ್ದು ನಿನ್ನ ಕಣ್ಣಿಗೆ ಕಾಣುವುದಿಲ್ಲ ವೀರಮಣಿ.
ಹ್ಮ್
ಒಬ್ಬಳಾಕೆ ಮದುವೆಯಾದ ರುಮೆ ಅನಾಥೆಯಂತೆ ಅನ್ಯರ ಕರಬಂಧನದಲ್ಲಿ ಬಂಧಿತಳಾದದ್ದು ನಿನಗೆ ಕಾಣುವುದಿಲ್ಲ. ತಾರೆಗೆ ವಿಧವತ್ವ ಬಂದದ್ದು ನಿನಗೆ ಕಾಣುತ್ತದೆ. ನಿನ್ನಂತ ಅಧಿಕಾರ ವರ್ಗದವರೇ ಇರುವುದರಿಂದಲೇ ರಾಮಚತ್ರ್ಯ ಚಾರಿತ್ರ್ಯ ಎನ್ನುವುದು ಪ್ರಪಂಚಕ್ಕೆ ಗೊತ್ತಾಗುವುದಿಲ್ಲ.
ನೀನು ಸುಗ್ರೀವ ಸರಿ ಇದ್ದಾನೆ ಅಂತ ಒಪ್ತೀಯಾ? ವಾಲಿ ಸಾಯುವುದರೊಳಗೆ ಅದೇ ವಾಲಿಯ ಹೆಂಡತಿಯಾದಂತ ತಾರೆಯನ್ನು ತಂದು ಸಿಂಹಾಸನದ ಮೇಲೆ ಸುಗ್ರೀವ ಕುಳ್ಳಿರಿಸಿಕೊಳ್ಳಿಲ್ವಾ?
ಒಪ್ಪುತ್ತೇನೆ. ಹಾ, ಏನು ಜಾಂಬವರು ಅಲ್ಪರ?
ನಿನಗಿದು ಅಪರಾಧ ಅಂತ ಕಾಣುವುದಿಲ್ವಾ? ಹಾ, ಯಾರು ಹೇಳಿದ್ದು ಸ್ವಲ್ಪ?
ಜಾಂಬವರು ಅಲ್ಪರ? ಸುಷೇಣ ತಿಳಿಯದೇ ಇದ್ದವನ? ಬ್ರಹ್ಮನೇ ಒಪ್ಪಿದ ಜಾಂಬವಂತ ಒಪ್ಪುತ್ತಾನೆ.
ಹ್ಮ್
ಸಂಸ್ಕಾರ ಸಂಸ್ಕೃತಿಯ ಧರ್ಮವನ್ನರಿತು ವ್ಯವಹರಿಸಿದ್ದಾನೆ.
ಹ್ಮ್
ತಾರೆಯನ್ನು ತನ್ನ ಜೊತ್ತಿನಲ್ಲಿ ಇಟ್ಟುಕೊಂಡದ್ದು ಸರಿ ಅಂತ ಜಾಂಬವರು ಹೇಳ್ತಾರೆ ಅಂತಾದ್ರೆ ನೀನು ಬ್ರಹ್ಮನ ಮಗನ?
ಜಾಂಬವರು ಜಾಂಬವರು ಅಲ್ಪರು ಅಲ್ಲ ಅಂತಾದ್ರೆ ಗುಹೆಯ ಒಳಗೆ ಹೋದಂತಹ ವಾಲಿ ಸಾಯಲಿಲ್ಲ ಅಂತ ಜ್ಞಾನಿಗಳಾದಂತಹ ಜಾಂಬವರಿಗೆ ಗೊತ್ತಾಗುದಿಲ್ವಾ?
ಆ ಆ ಆ ಗೊತ್ತಾಗಬೇಕಿತ್ತು.
ಹೇಳ್ಬೇಕಿತ್ತು.
ಹೇಳುವುದು ಹೇಳುವುದಲ್ಲ, ಕಾಲವೇ ಹಾಗೆ ಮಾಡಿಸ್ತದೆ ಅಂತ ಅರ್ಥ.
ಹಾ ಹಾ
ಬಾಲಿ ವಾಲಿ ಅಂತ ಬಲಿಷ್ಠನೇ ಹೌದು ಅಂತಿದ್ರೆ ಕ್ಷಣಕಾಲದಲ್ಲಿ ಹೊರಗೆ ಬರಬೇಕಿತ್ತಲ್ಲ.
ಹಾ ಬಂದದ್ದು ಸುಳ್ಳ.
ಆದ್ದರಿಂದ ಕಾಲ ಎನ್ನುವುದು ಯಾವ ಕಾರಣಕ್ಕೂ ಬಿಟ್ಟು ಬಿಡುವುದಿಲ್ಲ. ಇದೊಂದು ಪ
ಹಾಗಾದ್ರೆ ವಾಲಿ ಬರುವುದಕ್ಕೂ ತಡವಾಗುವುದಕ್ಕೂ ಕಾರಣ ಕಾಲ ಅಂತ ನೀನ್ ಯಾಕೆ ತಿಳಿಯುವುದಿಲ್ಲ?
ಆ ಖಂಡಿತ ತಿಳಿಯುತ್ತೇನೆ.
ಹಾ
ವಾಲಿ ಬರುವುದು ಕಾಲವೇ ಕಾರಣವಾದರೂ ಕೈಕೊಂಡ ನಿರ್ಧಾರ ಸರಿಯಿಲ್ಲ ಅನ್ನುವುದೇ ನನ್ನ ಮಾತು.
ಹಾ ಹಾಗಾದ್ರೆ
ಸುಗ್ರೀವನನ್ನು ವಿಚಾರಿಸದೆ ಕಾಡಿಗಟ್ಟಿದ್ದು ತಪ್ಪೆನ್ನುವುದೇ ನನ್ನ ಮಂಡನೆ.
ಹಾಗಾದ್ರೆ ವಾಲಿ ಮಾಡಿದ್ದು ತಪ್ಪಿಗೆ ಕಾರಣ ಕಾಲ ಅಂತ ಹೇಳುವುದಿದ್ರೆ ರಾವಣ ಮಾಡಿದ ತಪ್ಪಿಗೂ ಕಾಲವೇ ಉತ್ತರ ಕೊಡಬೇಕು.
ಆ ಆ
ಲೋಕಮುಖದಲ್ಲಿ ರಾಮ ಹೀಗೆ ಆಗುವುದಕ್ಕೆ ಕಾರಣ ರಾಮ ಅಲ್ಲ, ರಾಮನ ಯೋಗ್ಯತೆ ಅಲ್ಲ, ಕಾಲ ಎನ್ನುವುದನ್ನು ನೀನು ಒಪ್ಪಬೇಕು.
ಕಾಲವನ್ನು ನೀನು ಭಗವಂತನ ಕೈಯಾಳು ಅಂತ ಒಪ್ಪುತ್ತೀಯೋ?
ಕಾಲಪುರುಷನ ತೋಳಿನಲ್ಲಿ ಬಂದಿಯಾಗಿ ಪ್ರತಿಯೊಬ್ಬ ಇರಬೇಕು, ಇರತಕ್ಕದ್ದು.
ಕಾಲ ಎನ್ನುವುದು ಭಗವಂತನ ಕೈಯಾಳು ಅಂತ ಒಪ್ಪುತ್ತೀಯ?
ಒಪ್ತೇನೆ.
ಒಪ್ಪುವುದೇ ಹೌದು ಅಂತಿದ್ರೆ ಕಾಲವನ್ನಾದರೂ ಮೀರಬಹುದಾದಂತಹ, ಕಾಲವನ್ನೇ ಕೈಯಾಳುವಾಗಿಸಿಕೊಳ್ಳಬಲ್ಲಂತಹ ಮೂಲ ಪುರುಷನೇ ಮಹಾವಿಷ್ಣು.
ಹಾ ಹಾ ಅಂದರೆ
ಆ ಮಹಾವಿಷ್ಣುವೇ ರಾಮನಾಗಿ ಕಾಲದ ಅಂಕೆಯಲ್ಲಿ ದುಷ್ಟರ ಮತನಕ್ಕೆ ಬೇಕಾಗಿ ರಾಮರೂಪದಿಂದ ಅವತರಿಸಿದ.
ಹ್ಮ್
ಭೂಮಿ ಜಾತೆಯಾಗಿಯೇ ಸೀತೆಯಾಗಿ ಬಂದವಳು ಸಾಮಾನ್ಯಲಲ್ಲ, ಲೋಕನಾಯಕಿಯಾದ ಮಹಾಲಕ್ಷ್ಮಿ.
ಹಾ.
ಆ ಶ್ರೀಹರಿಯ ಕರದ ಚಕ್ರವೇ ಭರತ, ಕರದ ಶಂಖವೇ ಶತ್ರುಘ್ನ, ಮಹಾಶೇಷನೇ ಲಕ್ಷ್ಮಣ. ಅವರು ಇಳೆಯ ಸಕಲರ ಸಂರಕ್ಷಣೆಗೆ ಬೇಕಾಗಿ ಧಾತ್ರಿಯಲ್ಲಿ ವಿರಚಿಸಿದ ನಾಟಕಕ್ಕೆ ರಾಮಾಯಣ ಅಂತ ಹೆಸರು. ಅಂತಹ ರಾಮಾಯಣವನ್ನು ಇನ್ನಾದರೂ ತಿಳಿ, ಆ ಮುಖಾಂತರ ಲೋಕಕ್ಕೆ ತಿಳಿಸು, ಸತ್ಸಂದೇಶವನ್ನು ಹೊಂದು, ಒಳ್ಳೆಯವನ.
ಹರನು ಬ್ರಹ್ಮಾಂಡ ಒಡೆಯ.